Sir ಹೇಳಿ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೌರಿ ಗಣೇಶ ಹಬ್ಬ ಕಾರ್ಯಕ್ರಮಗಳು ಹೇಗಿರುತ್ತೆ?
ಮೊದಲನೇದಾಗಿ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮತದಾರ ಬಂಧುಗಳಿಗೆ ಗೌರಿ ಗಣೇಶನ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರಿಗೆ ಭಗವಂತ ಈ ನಮ್ಮ ಕ್ಷೇತ್ರದ ಮತ ಬಾಂಧವರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ನಾನು ಇವತ್ತು ಇತ್ತೀಚೆಗೆ ನನ್ನೆ ಮೊನ್ನೆ ಯಾವುದ್ರಲ್ಲೂ ನಾನು ಈ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ನಾನು ನೋಡಿದೆ, ಏನು ದಾಸರಹಳ್ಳಿಯಲ್ಲಿ ಏನೋ ಗೌರಿ ಗಣೇಶನ ಇಟ್ಟು ಸಂಭ್ರಮ ಅಂತೆ. ಎಮ್ ಎ ಗ್ರೌಂಡೊಂದು ಯಾವ ಪಾಪ ಮಕ್ಕಳಿಗೆ ಆಟ ಆಡೋಕ್ಕಿರೋ ಗ್ರೌಂಡಲ್ಲಿ ಇವರು ರಾಜಕೀಯ ತೇವಲ್ಗೋಸ್ಕರ ಮಾಡೋಕ್ಕೆ ಎರಡು ಮೂರು ದಿನ ಸಂಭ್ರಮ ಮಾಡಿ ಮಾಡ್ತಾರಂತೆ. ಏಕೆಂದರೆ ಹಿಂದೆ ಪ್ರತಿ ಪ್ರತಿ ಬಾರಿ ಮಾಡ್ದಂಗೆ ಈ ಬಾರಿನೂ ಸಂಭ್ರಮ ಮಾಡಬೇಕಂತೆ. ಏಕೆಂದರೆ ಪ್ರತಿ ಬಾರಿ ವಸೂಲಿಗಳು ಮಾಡ್ಕೊಂಡು ಸಂಭ್ರಮ ಮಾಡ್ತಾರಲ್ಲ, ಅದೇ ಈ ಬಾರಿನೂ ವಸೂಲಿ ಮಾಡ್ಕೊಂಡು ಸಂಭ್ರಮ ಮಾಡೋಕ್ಕೋಸ್ಕರ ಆಗಲೇ ಒಂದು ನಾಲ್ಕೈದು ಜನ ಚೇಲಾಗಳು ಬಿಟ್ಟು ಎಲ್ಲೆಲ್ಲಿ ಅಂಡರ್ ಕನ್ಸ್ಟ್ರಕ್ಷನ್ನು ಬಿಲ್ಡಿಂಗ್ಗಳು, ಎಲ್ಲೆಲ್ಲಿ ಫ್ಯಾಕ್ಟ್ರಿಗಳು, ಎಲ್ಲೆಲ್ಲಿ ವೈನ್ ಸ್ಟೋರ್ಗಳು, ಎಲ್ಲೆಲ್ಲಿ ಎಮ್ ಆರ್ ಪಿಗಳು, ಎಲ್ಲೆಲ್ಲಿ ಸೇಟು ಅಂಗಡಿಗಳು, ಎಲ್ಲಿ ಕಾಂಟ್ರಾಕ್ಟ್ರುಗಳು, ಎಲ್ಲಿ ಇಂಜಿನಿಯರ್ ಮುಖಾಂತರ ಏನೇನು ಮಾಡಬೇಕು ಅಂತ ಇವತ್ತು ಈ ಕ್ಷೇತ್ರದಲ್ಲಿ ನಡೀತಾ ಇದ್ದಾವೆ. ಹಾಂ, ಇವತ್ತು ಅಷ್ಟೇ ಅಲ್ಲ, ಇವತ್ತು ಆ ಎಲ್ಲೋ ಹೋಗ್ಬಿಟ್ಟು ಯಾರೋ ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗೋ ಇಲ್ಲ ಯಾರ ತಾವೋ ಹೋಗಿ ಈ ಬುಕ್ಸ್ಗಳ್ನ ಪೀಡಿಸಿ ಅವ್ರನ್ನ ಅಯ್ಯೋನ್ಸಿ ಕಿತ್ಕೊಂಡು ಇವತ್ತು ಹೋಗಿ ಪಾಪ ಮಕ್ಳುಗಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಳುಗಳಿಗೆ ಆ ಕೊಡೋವಂಥ ಕೆಲಸಗಳು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಆಲೇ ಒಂದು ಐದಾರು ತಿಂಗಳಿಂದ ನಾವು ನೋಡ್ತಾ ಇದ್ದೀವಿ. ಇವತ್ತೇನು ಆ ಮಕ್ಳುಗಳಿಗೆ ಏನು ಇವರು ಬುಕ್ಕೇ ಕಾಯ್ಕೊಂಡು ಕೂತಿದ್ದಾರಾ ನಮ್ಮ ಪೇರೆಂಟ್ಸ್ಗಳು, ನಮ್ಮ ಮಕ್ಕಳು? ಅದನ್ನು ಆ ಥರ ಇವತ್ತು ಜನ ಇದನ್ನೆಲ್ಲ ಗಮನಿಸಬೇಕು. ಅವರ ತೇವಲಿಗೋಸ್ಕರ, ಅವ್ರದ್ದು ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಇವೆಲ್ಲ ನಡೀತಾ ಇದ್ದಾವೆ. ಅದನ್ನು ದಯಮಾಡಿ ಇವತ್ತು ಈ ಕ್ಷೇತ್ರದಲ್ಲಿ ಯಾರೇ ಇವತ್ತು ಮ ನನ್ನ ಮತ ಬಾಂಧವರಿಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ ನಾನು, ನೀವು ಯಾರೂ ಇವ್ರು ಯಾರೋ ಈ ಚೇಲಗಳು ಬಂದಾಗ ಇವರು ವಸೂಲಿ ಮಾಡ್ಕೊಂಡು ಏನು ಕೋಟಿಗಟ್ಟಲೆ ವಸೂಲು ಮಾಡ್ತಾರೆ, ಯಾರನ್ನೂ ಬಿಡ್ತಾ ಇಲ್ಲ. ಈಗ ನಾನು ಆಗಲೇ ಹೇಳ್ದಂಗೆ ಬಿಲ್ಡಿಂಗ್ಗಳು ಇವೆಲ್ಲ ಇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಇಂಜಿನಿಯರ್ ಮುಖಾಂತರನೂ ಹೋಗ್ತಾ ಕಳಿಸ್ತಾರೆ. ಏ ಈ ಥರ ಎಲ್ಲ ನಡೆದು ಮಾಡಿ ವಸೂಲುಗಳು ಮಾಡಿ ಇವರು ರಾಜಕೀಯ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಇಂಥ ಕೆಲಸ ಮಾಡ್ತಾರೆ. ನೀವು ಯಾರು ಕೊಡೋದಿದ್ದರೆ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಬಡಾವಣೆಯಲ್ಲಿ, ಅಲ್ಲಿ ನಿಮ್ಮ ಯಾರೋ ಅಕ್ಕಪಕ್ಕ ಬಡಾವಣೆ ಸೇರ್ಕೊಂಡು ಅವು ಮಾಡೋಂಥ ಕೆಲಸ ನೀವು ಮಾಡ್ಕೊಳ್ಳಿ. ಇವ್ರು ಯಾರೋ ಚೇಲಗಳು ಹೇಳ್ಬಿಟ್ಟು ಅಲ್ಲಿಂದ ಫೋನ್ ಮಾಡಿ ಹೇಳಿ ಮಾಡೋದಂತಕ್ಕೆ, ಯಾಕಂದ್ರೆ ಲಾಸ್ಟ್ ಟೈಮೇ ಕೋಟಿಗಟ್ಟಲೆ ಕನೆಕ್ಷನ್ ಆಗಿದೆ.
ಹ್ಞೂ
ದಯಮಾಡಿ ಇದಕ್ಕೆ ಮಾತ್ರ ಯಾರು ಇವತ್ತು ಕೈ ಮುಗಿದು ಹೇಳ್ತಾ ಇದ್ದೀನಿ, ನಮ್ಮ ಕ್ಷೇತ್ರದ ಮತ ಬಂದವರು ನೀವು ಯಾರೂ ಇಂಥ ಕೆಲಸಕ್ಕೆ ನೀವು ಕೈ ಹಾಕ್ಬೇಡಿ, ಕೊಡಲೇಬೇಡಿ. ನಿಮ್ಗೇನೋ ಅಂತ ಭಯ ಬೀಳಿಸಿ ಏನಕ್ಕೋಸ್ಕರ, ಯಾಕೆ ಇವರಿಂದ ಇವ್ರಿಗೆ ಇವ್ರಿಗೋಸ್ಕರ ಇದಾಗಬೇಕು? ನೀವು ನೀವು ಏನೇ ಇದ್ದರೂ ಕೂಡ ನಿಮ್ಗೆ ಕೆಲಸ ಕಾರ್ಯಗಳಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಇಲ್ಲ ಬೇರೆ ಬೇರೆ ನೀವು ಡಿಪಾರ್ಟ್ಮೆಂಟ್ಗಳಿಗೆ ಏನೇ ಕೆಲಸ, ಬಿ ಡಬ್ಲ್ಯೂ ಎಸ್ ಎಸ್ ಇರ್ಬೋದು, ಬೆಸ್ಕಾಮ್ಗಳು ಇರ್ಬೋದು, ಏನೇ ಕೆಲಸ ಕಾರ್ಯ ಇದ್ರೂ ಕೂಡ ಡೈರೆಕ್ಟಾಗಿ ನೇರವಾಗಿ ಆ ಅಧಿಕಾರಿಗಳು, ಚೀಫ್ ಹೆಡ್ ಎಕ್ಸಿಕ್ಯೂ ಚೀಫ್ ಇಂಜಿನಿಯರ್ಗಳು ಇರ್ತಾರೆ, ಜೋನಲ್ ಕಮಿಷನರ್ ಇರ್ತಾರೆ, ಜಾಯಿಂಟ್ ಕಮಿಷನರ್ಗಳು ಇರ್ತಾರೆ, ನಮ್ಮ ರೆವಿನ್ಯೂ ಡಿ ಸಿಗಳು ಒಳಗಡೆ ಇದ್ದಾರೆ. ಅಂಥವ್ರನ್ನ ಭೇಟಿ ಮಾಡಿ. ಆಗ ಆಗಲ್ಲ ಅಂದರೆ ನಮಗೂ ನೇರವಾಗಿ ನಿಮ್ಮ ಪ್ರತಿಯೊಬ್ಬರು ತಾವು ನಂದು ಮೊಬೈಲ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಕ್ಷೇತ್ರದ ಜನಗಳ ಜೊತೆಗೆ ನಾನು ಸೇವೆ ಮಾಡಬೇಕು ಅಂತ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅಷ್ಟೇ ಅಲ್ಲ, ಈ ಕ್ಷೇತ್ರದಲ್ಲಿ ಎಲ್ಲೇ ಒಂದು ಸಣ್ಣ, ಇವತ್ತು ನಾನು ಕೇಳ್ತಾ ಇದ್ದೀನಿ, ಒಂದು ಸಣ್ಣ ಮರ ಕಟ್ ಮಾಡಬೇಕು ಅಂತಂದರೆ ವ್ಯಾಪಾರ ಇಕ್ಕೊಂತಾರಂತೆ ಅವರು. ವ್ಯಾಪಾರ ಏನು ಲಕ್ಷ ಎಂಬತ್ತು ಸಾವಿರ, ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಈ ಕ್ಷೇತ್ರದ ದಂಧೆ ಆಗಿದೆ ಈ ಮರ ಕಡಿಯೋದು. ಒಂದು ಸಣ್ಣ ರಂಬೆ ಕಡಿಬೇಕಾದ್ರೆ ಐವತ್ತು ಸಾವಿರ, ಲಕ್ಷ. ಒಂದು ವೇಳೆ ಆ ಮರ ಒಣಗೋಯ್ತ ತೆಗೀರಿ ಅಂತಂದರೆ ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಈ ಥರ ಒಂದು ದಂಧೆ ಮಾಡ್ಕೊಂಡವ್ರು ಈ ಕ್ಷೇತ್ರದಲ್ಲಿ. ಆದ್ದರಿಂದ ಯಾವುದೇ ಈ ಕ್ಷೇತ್ರದಲ್ಲಿ ನೀವು ಏನೇ ವಿಚಾರ ಇದ್ದರೂ ಕೂಡ ಸಣ್ಣ ನನಗೊಂದು ಫೋನ್ ಹಾಕ್ರಿ. ಯಾವುದೇ ವಿಚಾರ ಇರಲಿ ನಿಮಗೆ ದಯಮಾಡಿ ಹೇಳ್ತಾ ಇದ್ದೀನಿ, ನನಗೊಂದು ಫೋನ್ ಹಾಕ್ರಿ. ನಿಮಗೇನು ಎಲ್ಲ ಕೆಲಸ ಕಾರ್ಯಗಳು ಏನೇ ಇದ್ದರೂ ನಾನು ನಾನು ನೈಂಟಿ ಪರ್ಸೆಂಟ್ ನಾನು ಕೆಲಸ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ, ನಮ್ಮ ಮತದಾರ ಬಂಧುಗಳಿಗೆ ಯಾರೂ ಈ ಚೇಲಾಗಳು ಒಂದು ಮೂರು ನಾಲ್ಕು ಜನ ಬರ್ತಾರೆ, ನೀವು ಅವರಿಗೆ ಒಂದು ಸಿಂಗಲ್ ಎನ್ ಪಿನೂ ನೀವು ಕೊಡೋಕ್ಕೆ ಹೋಗಬೇಡಿ ಅಂತ ನಾನು ನಿಮ್ಮ ಮುಖಾಂತರ ನನ್ನ ಕ್ಷೇತ್ರ ಮತದಾರರು ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.